असं करणार नाही म्हणून आम्हाला समजूच नाही हो.
ಈ ಹೆಣ್ಣು ಮಕ್ಕಳಿಗೆ
आम्ही कसं ठरवलं तसं त्याचं सगळी पिळगी त्याची अशी करूची बघा.
ಆದ್ರೆ ನಮ್ ಕರ್ನಾಟಕ ಕೊಟ್ರಂದ್ರ ಕರ್ನಾಟಕ ಕೊಡ್ಬೇಕ್ರಿ.
त्याची आई बहीण आई बहीण बी तीच लई टॉर्चर करीत होती हो घरात.
ನಮ್ ಒಂದು ಇರೋದು ಹುಡುಗಿ ಹೋತಂದ್ರೆ ನಾವೇನ್ ಮಾಡೋದು ಈಗ? ನಮ್ ಹುಡುಗಿ ಕೊಡ್ತಾರೋ?
असं बोलून घात केला हो माझ्या मुलगीचा तो.
ಅವ್ರು ಬರ್ದಿಲ್ಲ, ಯಾಕೆ ಬಂದಿಲ್ಲ ಅವ್ರ ಮನೆಗೆ?
टॉर्चर करीत होता हो तो. माझी मुलगी म्हणत होती, मम्मी तो बरोबर नाही मम्मी म्हणत होतो.
ಬರ್ದಿಲ್ಲ, ಯಾಕೆ ಬಂದಿಲ್ಲ ಅವ್ರು? ತಾಯಿ ಮಕ್ಕಳು ಯಾಕೆ ಬಂದಿಲ್ಲ? ಬಾಗಲ ಹಾಕಿ ಹೊರಗೆ ಯಾಕೆ ಹೋದ್ರ ಅವ್ರು?
मम्मी दिसताय तसा नाही म्हणत होती हो ती.
ಖರೆ ಇದ್ರೆ ನಮ್ ಇದ್ರ ಬರ್ಬೇಕಲ್ಲ ಅವ್ರು, ಯಾಕೆ ಬರ್ಲಿಲ್ಲ ಅವ್ರು?
कुदरून कुदरून भांडण काढताय.
ನ್ಯಾಯ मिळवतात.
ಮನೆಗೆ ಬರ್ಲಿಲ್ಲ, ಎದಕ್ಕೂ ಬರ್ಲಿಲ್ಲ, ಯಾಕೆ ಬರ್ಲಿಲ್ಲ ಅವ್ರು? ಬಾಗ್ಲ ಹಾಕಿ ನಿಂತ್ರ ಅವ್ರು.
माझी मुलगी माझ्या नाही तर नाही, माझ्या मुलगीच न्याय मिळवतच पाहिजे.
ಈ ಹೊಲ್ಮನಿ ಮಾಡಾರ ಹುಚ್ಚರ್ಗತೆ ಇವ್ರ, ಆ ಹುಡುಗ ಅದಾನು, ಏನ್ ಮಾಡ್ಬೇಕು?
माझ्या मुलगी
ಬಂಗಾರ ಕೊಡ್ರಿ, ರೊಕ್ಕ ಕೊಡ್ರಿ ಅಂದ್ರೆ ಎಲ್ಲಿ ಕೊಡ್ಬೇಕು ಅವ್ರಿಗೆ?
ನಮ್ಮ ಬೆಳಗಾವಿ ಕಮಿಷನರ್ಗೆ ನಾವು ಒಂದು ಮನವಿ ಕೊಟ್ಟಿದ್ದೇವೆ, ಇದು ಎಕ್ದಮ್ ಸಹಿ ಪ್ರಕಾರದಿಂದ ಇದು ಎಲ್ಲ ತಪಾಸ್ ಆಗ್ಬೇಕು ಅಂತ. ಅವರು ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ ನಮ್ಗೆ. ನಾವು ಈಗ ಮತ್ತೊಂದು ಅಪ್ಲಿಕೇಶನ್ ಅವರಿಗೆ ಕೊಟ್ಟಿದ್ದೇವೆ. ಅವರು KR Puram police inspector ಜೊತೆಗೆ ಮಾತಾಡಿದ್ದಾರೆ. ಅವರು ನಮ್ಗೆ ಫುಲ್ ಸಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು, ಈ ತಾಯಿಗೆ ನ್ಯಾಯ ಸಿಗ್ಬೇಕು, ನಮ್ಗೆ ನ್ಯಾಯ ಸಿಗ್ಬೇಕು.
माझ्या मुलगीच न्याय मिळवच पाहिजे. माझी मुलगी मिळाली
ಈ ತರ ಆಗಿದ್ಮೇಲೆ ನಮ್ಮ ಹುಡುಗಿಯರಿಗೆ ಹೆಂಗ್ ನಾ ಮದ್ವೆ ಮಾಡ್ಕೊಡುವುದು?
आत्म्यात शांती मिळेल त्यांना न्याय मिळाल्यावरच. ते सोडून जाऊचा तसाच तो सोडून जाऊचा
ರಾತ್ರಿ 2-2 वाजतापर्यंत रही
ಓಯ್.
आपल्या आई या जगात ना माझ्या पोरीस दूर माझ्या मुलगीच मा दूर करले.
ಮಧ್ಯಾಹ್ನ ಅಲ್ಲ ಅಂದ್ರೆ ಬಿ 2-2 वाजेपर्यंत नाही येतो.
ಸ್ವಾತಿ ಕೇದಾರ್ ಅಂತ ಒಂದು ಬೆಳಗಾವಿಯ ಹುಡುಗಿ ಮದುವೆ ಮಾಡಿ ಬೆಂಗಳೂರಿಗೆ ಹೋಗಿದ್ದಾಳೆ. ಅವಳ ಅಲ್ಲಿಯ ಹೆಸರು ಸ್ವಾತಿ ಸನದಿ ಅಂತ. ಇದು ಅರೇಂಜ್ ಮ್ಯಾರೇಜ್ ಇತ್ತು. 3 ವರ್ಷ ಆಗಿದೆ ಮದುವೆಯಾಗಿ, 2022, 1.5 ವರ್ಷ ಆಗಿದೆ. ಅದ ಆಗಿದ ಮೇಲೆ ಅವಳ ಮದರ್ ಇನ್ ಲಾ ಇರ್ಲಿ ಅಥವಾ ಸಿಸ್ಟರ್ ಇನ್ ಲಾ ಇರ್ಲಿ ಮತ್ತ ಗಂಡ ಇರ್ಲಿ, ಅವರು ಎಲ್ಲಾರು ಅಕ್ಕಿಗೆ ಬಹಳ ತೊಂದರೆ ಕೊಟ್ಟಿದ್ದಾರೆ. ಇದು ಒಂದ ಡೌರಿ ಸಂಬಂಧಿ ಇರಬಹುದು ಅಥವಾ ಅಕ್ಕಿದ ಅಪಿಯರೆನ್ಸ್ ಇರ್ಲಿ, ಎಜುಕೇಶನ್ ಇರ್ಲಿ, ಅದ ಮೇಲೆ ಬಹಳ ತೊಂದರೆ ಕೊಟ್ಟಿದ್ದಾರೆ. ಆಮೇಲೆ ಆ ಹುಡುಗಿಯ ಡೆತ್ ಆಗಿದೆ 12th ಜುಲೈಗೆ. 12th ಜುಲೈಗೆ ಡೆತ್ ಆಗಿದೆ. ಅದು ಫಾಶಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಫಾಶಿ ಹಾಕಿದ್ದಾರೆ, ವಿಂಡೋಗೆ ಹೆಂಗ್ ಫಾಶಿ ಹಾಕ್ತಾರ? ಒಂದ್ ಇದು ಕಿಟಕಿಗೆ ಫಾಶಿ ಹಾಕಿದ್ದಾಳೆ. ಅದು ಫಾಶಿ ಹಾಕಿದ ಮೇಲೆ ನಮ್ಗೆ ಒಂದು ಕ್ವಶನ್ ಇದೆ, ಅಂದ್ರೆ ಇದು ಕೊಲೆ ಇದೆ, 100% ಕೊಲೆ ಇದೆ, ಅದು ಸೂಸೈಡ್ ಅಂತ ಹಾಕಿದ್ದಾರೆ. ಮತ್ತ ಇವರು ಎಲ್ಲರೂ FIR ಕೊಡಕ್ ಹೋಗಿದ್ಮೇಲೆ FIR ತಗೊಂಡಿಲ್ಲ. ಅದು ಪೊಲೀಸರ ಇದ ಮಿಸ್ಟೇಕ್ ಇದೆ ಅಥವಾ ಯಾರದ ಮಿಸ್ಟೇಕ್ ಇದೆ? ಒಂದ್ ಹುಡುಗಿ 1.5 ವರ್ಷ ಒಳಗ್ ಮದುವೆ ಆಗಿದ್ಮೇಲೆ ಇದು ಈ ತರದ ಕೊಲೆ ಆಗ್ತದ ಅಂದ್ರ ನಮ್ಗೆ ನ್ಯಾಯ ಬೇಕು, ಜಸ್ಟಿಸ್ ಬೇಕು. ಅದ್ರ ಸಲುವಾಗಿ.
ಎಲ್ಲಿ ಮಾಡ್ಕೊಂಡಿದ್ದಾರಮ್ಮ ಸುಸೈಡ್?
ಸಾರಿ, ಬೆಂಗಳೂರ್ದಾಗ.
ಸುಸೈಡ್ ಎಲ್ಲಿ ಮಾಡ್ಕೊಂಡಿದ್ದಾರೆ? ಅಲ್ಲೇ ಜಾಬ್ ಮಾಡ್ತಿದಾರ?
ಜಾಬ್ ಇಲ್ಲ, ಹೌಸ್ ವೈಫ್ ಇದ್ದಳು. ಅಕ್ಕಿದ ಎಜುಕೇಶನ್ ನಡ್ತಾ ಇತ್ತು. ಆಕ್ಚುಲಿ ಎಜುಕೇಶನ್ ಮಾಡಕ್ ಅಕ್ಕಿಗೆ ಅವರು ಪರವಾನಗಿ ಕೊಟ್ಟಿಲ್ಲ.
ಅಂದ್ರೆ ಗಂಡ ಜಾಬ್ ಮಾಡ್ತಾ ಇದ್ರ?
ಹಾ, ಗಂಡ ಜಾಬ್ ಮಾಡ್ತಾ ಇದ್ದಾನ. ಅವನು ಸ್ವಲ್ಪ ಸೈಕಿಕ್ ಗತಿ ಇದ್ದಾನೆ ಬಹುಶಃ. ಮತ್ತ ಇವರು FIR ಕೊಡಕ್ ಹೋಗಿದ್ಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ ದಾಗ ಅವ್ರ FIR ತಗೊಂಡಿಲ್ಲ, FIR ತಗೊಂಡಿಲ್ಲ. ಅವರಿಗೆ ಸ್ಟೇಟ್ಮೆಂಟ್ ಅಷ್ಟು ತಗೊಂಡಿದ್ದಾರೆ. ಸ್ಟೇಟ್ಮೆಂಟ್ ಕೊಟ್ಟಿದ್ಮೇಲೆ ನಿಮ್ ಕಡೆ ಪ್ರೂಫ್ ಇಲ್ಲ, ಇದು ಕೊಲೆ ಇಲ್ಲ, ಹಂಗ ಪೊಲೀಸ್ ಹೇಳ್ತಾರ. ಹೆಂಗ್ ಮಾಡೋದು, ಏನ್ ಮಾಡೋದು? ಇವರಿಗೆ ನ್ಯಾಯ ಸಿಗ್ಬೇಕು.
ಆಮೇಲೆ ಕರ್ಯಾಕ್ ಬಂದ ಈ ಹುಡುಗಿ ಏನಂದ್ರೆ ಮಂದಿ ಅಂತ ಒಂದ್ ಮಾಡ್ತೀನಿ, ನಾನು ಅಂತ ಒಂದ್ ಮಾಡ್ತೀನಿ, ನಾನು ಬರೋದಿಲ್ಲ ಅಂತ ಹೋಗಿ ಕಳ್ಸಿದ್ವಿ. ಆಮೇಲೆ ಮರ್ದ ದಿವಸ ಸಾಧನ ತಿರುಗೋ ಕರ್ಕೊಂಡ್ ಬಂದ, ತಾಯಿ ಕರ್ಕೊಂಡ್ ಬಂದ, ನಾ ಹಿಂಗ್ ಮಾತಾಡ್ದಿಲ್ಲ, ತಪ್ಪಾಗೈತಿ, ಕಾಲ್ ಬಿದ್ದ ಕರ್ಕೊಂಡ್ ಹೋಗಿದಾರೆ ಇಷ್ಟ. ಅವ್ನು ಮಚ್ಚಕ್ಕೆ ಒಂದ್ 15 ದಿವಸ ಇಟ್ಟಿದ್ದಾನು, ಆ ಕಡೆ ಒಂದ್ 20 ದಿವಸ ಇಟ್ಕೊಂಡ ಹಿಂಗ್ ಮಾಡಿ.
ಹುಡುಗಿ ಏನ್ ಹೇಳ್ತಿತ್ತ ಮನ್ಯಾಗ ಕಿರಿಕಿರಿ ಮಾಡ್ತಾರ?
ಮಾಡ್ಕೊಂಡು ಹೇಳ್ತಿದ್ರು.
ಏನೇನ್ ಮಾಡ್ತೀರ ಅಂತ ಹೇಳ್ತಾರೆ?
ಅವ್ರ ಅತ್ತಿ
ಒಂದ್ ನಿಮಿಷ.
ಅವ್ರ ಅತ್ತಿ ಗಂಡನ ಹಿಂಗ್ ಮಾತಾಡ್ತಾರ, ಮಂದಿದ್ದ ಚಲೋ ಮಾತಾಡ್ತಾರ, ನಾವು ತ್ರಾಸ್ ಕೊಡ್ತಾರು, ನಿಮ್ಮ ಅಪ್ಪ ಒಂದ್ ಮನಿ ಮಾಡ್ತಾನ, ಏನ್ ಸಿಗೋದಿಲ್ಲ, ನನಗೆ ಏನ್ ಕೊಟ್ಟಿದಾರು ಹಿಂಗಂತ ಹೇಳ್ತಿದ್ ಹುಡುಗಿ.
ಹಾ. ಹಾ. ಹಾ.
ಅವ್ವ ಏನಂದ್ರು, ನಾವೇ ಹೊಲ್ ಮನಿ ಮಾಡವ್ರ, ನಮ್ಗೆ ಏನ್ ಸಿಗೋದಿಲ್ಲ, ಮತ್ ನಾವ್ ಏನ್ ಕೊಡೋದವ ಅಂತ ಹಿಂಗೆ ಹೇಳ್ಬಿಟ್ರು ಅವ್ವ ಅಪ್ಪ.
ಈಗ ಯಾವಾಗ ಸುಸೈಡ್ ಮಾಡ್ಕೊಂಡಾರ ಅಥವಾ ಕೊಲೆ ಮಾಡಿದಾರ ಅಂತ?
ಅದ್ ಏನ್ ಮಾಡಿದಾರ ಅವ್ರಿಗೆ ಗೊತ್ತ್ರಿ. ನಮ್ಗೆ ಆ ಹುಡುಗಿ ಮಾಡ್ಕೊಂಡಿದ್ ನಮ್ಗೇನ್ ಸೋಚೆ ಇಲ್ಲ, ಅವ್ರೇ ಮಾಡಿದ್ರ ನಮ್ಗ್ ಸೋಚೆ.
ಹಾ. ಯಾರ್ಯಾರ ಮ್ಯಾಗ?
ಕಿಟಕಿ ಮೇಲೆ ಹೆಂಗ್ ಮಾಡ್ಕೋತಾರ?
ಹಾ.
ಯಾರು ಗೊತ್ತೈತಿ ಕಿಟಕಿಗೆ ಹೋಗಿ ಹಾಕೋದ್ರಂತ ನ್ಯಾಗಿ ಬರ್ತೈತಿ, ಕಣ್ಣು ತಿರುಗಿರ್ತೈತಿ. ಈಗ ಹಂಗ ಮಲ್ಕೊಂಡ್ರ ಹಂಗ ಮಲ್ಕೊಂಡ್ ಬಿಟ್ಟಿದಾಳು, ಹೆಂಗ್ ನಾವ್ ಹಿಡ್ಕೋಬೇಕು ಯಾರ್ ಮಾಡಿದ್ರಂತ? ಹುಡುಗಿ ಏನ್ ಮಾಡ್ಕೋತಾಳು?
ಅಂದ್ರೆ ಗಂಡನ ಮನೆಯವ್ರು ಮಾಡಿದಾರಂತ.
ಹಾ, ಅವ್ರ ಮೇಲೆ ನಮ್ ಸಂಶಯ. ಅವ್ರ ಕಾಲು ಬಿದ್ದು ಯಾಕೆ ತಗೊಂಡ್ ಹೋದ್ರು? ರೈತರ ಮುಂದೆ ನಮ್ ತ್ರಾಸ್ ಕೊಡುದಿಲ್ಲ, ಇದ್ರ ಮುಂದೆ ನಾವ್ ಏನ್ ಮಾಡೋದಿಲ್ಲ ಅಂತ ಯಾಕೆ ಹೇಳ್ಬೇಕು ನಾವು? ಮತ್ತೆ ಹಿಂಗ್ ಹೋಗಿ ಯಾಕೆ ಹಿಂಗ್ ಯಾಕೆ ಮಾಡ್ಬೇಕು?
ಎಷ್ಟು ದಿವಸ ಆತ್ರಿ?
ಆ ಈಗ ನಾಳೆ ಶನಿವಾರಕ್ಕೆ 15 ದಿವಸ ಆಗಿರ್ಬೇಕು ನೋಡ್ರಿ.
ಎಷ್ಟು ದಿವಸ ಆಯ್ತು?
ಈಗ ಪೊಲೀಸ್ ಕಮಿಷನರ್ ಏನಂದ್ರು ಮೇಡಮ್?
ಅವ್ರಿಗೆ ಈಗ ಹೇಳಿರಲ್ಲ ನಾವು
ಹಾ.
ಪೊಲೀಸ್ ಕಮಿಷನರ್ ಕಂಪ್ಲೀಟ್ ಸಪೋರ್ಟ್ ಕೊಡ್ತಾರಂತ ಹೇಳಿದ್ರು ನಮ್ಗೆ ಅವರು.
ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಹೇಳಿ.
ನಮ್ ಶಾಂತಾ ತೊಗ್ಲಿ.
ನಮ್ಮ ಅಣ್ಣ ಅನಂತ ಕೇದಾರ್ ಇವ್ರದ್ದು ಮಗಳ
ಈ ಕಡೆ ಮುಂದ್ ನೋಡ್ರಿ.
ಶ್ರೀಧರ್ ಲಕ್ಷ್ಮಣ್ ಸಂಧಿ ಮಚ್ಚೆದಲ್ಲಿ 1.5 ವರ್ಷ ಮುಂಚೆ ಅರೇಂಜ್ ಮಾಡಿ ಮದ್ವೆ ಮಾಡಿತ್ತು. ಒಂದ್ ವರ್ಷ ಚೆನ್ನಾಗ್ ಇಟ್ಟಿದ್ದ. ಅವರು ಜಾಸ್ತಿ ಅಂದ್ರ ಅವರು ಬೆಂಗಳೂರಲ್ಲಿ ಒಂದ್ ಕಂಪನಿಲಿ ಜಾಬ್ ಮಾಡ್ತಿದ್ದ. ಅವ್ರು ಬಿ ಮೆಕ್ಯಾನಿಕಲ್. ಜಾಸ್ತಿ ಜಾಸ್ತಿ ಅವರು ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದು. ಹೋದ ವರ್ಷ ಒಂದ್ ತಿಂಗಳು ನಮ್ಮ ಮಗಳಿಗೆ ತಗೊಂಡ್ ಹೋಗಿದ್ದು ಬೆಂಗಳೂರಿಗೆ. ಆಮೇಲೆ ಅವರು ಸೌದಿ ಹೋಗಿದ್ದು ಒಂದ್ ತಿಂಗಳು ನವೆಂಬರ್, ಅಕ್ಟೋಬರ್ ನವೆಂಬರ್ ಅಲ್ಲಿ. ಆಮೇಲೆ ಬಂದು ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದು. ಈ 7-8 ತಿಂಗಳಾಯ್ತು ನಮ್ಮ ಹುಡುಗನ್ಗೆ ಕಮೆಂಟ್ ಮಾಡಿ ಟಾರ್ಚರ್ ಮಾಡ್ತಿದ್ವಿ. ನೀವು ಊರವ್ರು ಇರೋರು, ನಿಮ್ಗೆ ಏನ್ ಬರಂಗಿಲ್ಲ, ನೀವು ಶಾಣಿ ಇಲ್ಲ, ನೀವು ಚೆನ್ನಾಗಿ ಕಾಣಂಗಿಲ್ಲ, ಹಿಂಗಿಲ್ಲ ಹಂಗಿಲ್ಲ అని ಟಾರ್ಚರ್ ಮಾಡ್ತಿದ್ವಿ ಕಮೆಂಟ್ ಮಾಡಿ. ನಮ್ಮ ಮಗಳ್ ಬಂದು ನಮ್ಮ ವೈನಿಗೆ ನಮ್ಮ ಅಣ್ಣನಿಗೆ ಹೇಳ್ತಿದ್ವು, ಹಿಂಗ್ ಹಿಂಗ್ ಮಾತಾಡ್ತಾನ, ಹಿಂಗ್ ಹಿಂಗ್ ಮಾತಾಡ್ತಾನ ಅನ್ನಿ. ನಾವು ಹೊಸ ಹೊಸ ಮದ್ವೆ ಇದೆ, ಸ್ವಲ್ಪ ವಾತಾವರಣ ಚೇಂಜ್ ಸೆಟ್ ಆಗ್ಬೇಕು, ಅವತ್ ತನಕ ಸ್ವಲ್ಪ ಇದಾಗ್ತೈತ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೀವು ಹೋಗ್ಬೇಕು ಹೆಂಗ ಅನಿ ಹೇಳಿ ನಾವು ಕಳಿಸ್ತಿದ್ವು. ಈ ಫೆಬ್ರವರಿದಾಗ ಫೆಬ್ರವರಿ ಮಧ್ಯದಾಗ ಅವರು ಕುವೈತ್ ಹೋಗಿದ್ದು. ಅವರು ಅಮ್ಮ ಮತ್ತು ಅವ್ರ ಗಂಡನ ತಂಗಿ ಅವರು ಕಮೆಂಟ್ ಹೊಡಿತಿದ್ದು ಏನಾದ್ರ ಏನಾದ್ರ. ಈ ಫೆಬ್ರವರಿ ಮಧ್ಯೆಯಲ್ಲಿ ಅವರು ಕುವೈತ್ ಹೋಗಿದ್ದು ಕಂಪನಿ ಕಡೆಯಿಂದ 3 ತಿಂಗಳು. ಆ 3 ತಿಂಗಳಲ್ಲಿ ಅವನು ನಮ್ಮ ಮಗಳಿಗೆ ಏನು ಫೋನ ಮಾಡಿಲ್ಲ, ಏನಿಲ್ಲ. ನಮ್ಮ ಮಗಳು 3 ತಿಂಗಳಲ್ಲಿ ಒಂದ್ಸಲ ಫೋನ್ ಮಾಡಿದ್ದೆ, ಅವಾಗ ನಾವು ಬಿಜಿ ಇರ್ತೇವೆ, ನೀವು ಫೋನ್ ಮಾಡಬೇಡ అని ಸಿಟ್ಟಾಗಿದ್ದು. ಆಮೇಲೆ ನಮ್ಮ ಮಗಳ ಫೋನ ಮಾಡಿಲ್ಲ. ಹೊಸ ಮದ್ವಿ ಹೆಂಗಿರ್ಬೇಕು ಸಂಬಂಧ, ಇವ್ ಹಿಂಗ್ ಮಾತಾಡ್ತಾರ ಹೊಸ ಹುಡುಗಿನ್ಗೆ ಬೇರೆಯವ್ರಿಗೂ ಹುಡುಗಿ ಮನೆಯಿಂದ ತಂದು ಸ್ವಂತ ಮನೆಯಲ್ಲಿ ಹೆಂಗ್ ಇಡ್ಬೇಕು. ಅವ್ರ ಸಿಟ್ಟಾಗಿ ನಮ್ಮ ಮಗಳ ಫೋನ್ ಅವ್ರಿಗೆ ಮಾಡಿಲ್ಲ. ಕುವೈತ್ ತಂದು ಬಂದು ಮುಂಚೆ ಇಲ್ಲಿ ಸ್ವಲ್ಪ ನಮ್ಮ ಊರಾಗ ಬಂದಿದ್ದು, ಕರೆದಿದ್ದು ನಮ್ಮ ಮಗಳಿಗೆ. ಇಲ್ಲೇ ನಮ್ಮ ಅಮ್ಮ ಅಂದ್ರ ಹುಡುಗಿನ ಅಜ್ಜಿ ಸತ್ತಿದ್ದು ಮಾರ್ಚ್ 15ಕ್ಕೆ. ಅವ್ ಬಂದ ಮೇಲೆ 15-20 ದಿವಸದಲ್ಲಿ ಸತ್ ಬಿಟ್ಟಿದ್ದು. ಆ ಕಾರಣ ಅವ್ರಿಗೆ ಮುತ್ಗಾದಲ್ಲಿ ಉಳಿದಿದ್ದು. ಆಮೇಲೆ ಅವನು ಮೇ ಮಧ್ಯದಾಗ ಕುವೈತಿಂದು ರಿಟರ್ನ್ ಬಂದಿದ್ದು. ಬಂದ ಮೇಲೆ ಮಚ್ಚದಲ್ಲಿ ಬಂದ ಫೋನ್ ಮಾಡಿದವನು, ನಾ ತಗೊಳಕ್ ಬರ್ತಾ ಇದ್ದೇವೆ ಮತ್ತು ನೀವು ತಯಾರಿ ರೆಡಿ ಇರ್ರಿ ಅನ್. ನಮ್ಮ ಮಗಳ ನಾ ಬರಂಗಿಲ್ಲ ಅಂತ ಕ್ಲಿಯರ್ ಹೇಳಿಬಿಟ್ಟಿದ್ದು ಫೋನಲ್ಲಿ.
ಆ ದಿವಸ ಏನಾಗಿದೆ?
ಹಾ.
ಆ ದಿವಸ ಏನಾಗಿದೆ ಲಾಸ್ಟ್? ನಿಮ್ಗೆ ಯಾರು ಫೋನ್ ಮಾಡಿದ್ರೆ ಆ ದಿವಸ ರಾತ್ರಿ?
ಹೇಳ್ತಾ ಇದ್ದೆವು. ಆಮೇಲೆ ನೆಕ್ಸ್ಟ್ ಡೇ ಅವ್ರು ಸ್ವಂತ ಬಂದಿದ್ದು ತಗೊಂಡು ಹೋಗಕ್ ಕಾರ್ ತಗೊಂಡು. ಕ್ಲಿಯರ್ ಆಗಿ ನಮ್ಮ ಮಗಳು ಹೇಳಿದ್ದು, ನಾ ಹೋಗಂಗಿಲ್ಲ, ನಿಮ್ ಜೊತೆ ಬರಂಗಿಲ್ಲ. ಅವ್ರು ರಿಟರ್ನ್ ಕಳ್ಸಿದ್ದು. 2 ದಿವಸ ಬಿಟ್ಟು ಅವ್ರ ಅಮ್ಮ, ಅವನು ಮತ್ತು ಹುಡುಗಿನ ಮಾವ ಮತ್ತು ದೊಡ್ಡಮ್ಮ ಇವ್ರು ಕರ್ಕೊಂಡು ತಗೊಳಕ್ ಬಂದಿದ್ದು. ಆವಾಗ ಮನೆಯಲ್ಲಿ ನಮ್ಮ ವೈನಿ, ನಮ್ಮ ಅಣ್ಣ ಮತ್ತು ಇವ್ರು ಎಲ್ಲಾರು ಮೀಟಿಂಗ್ ಮಾಡ್ಕೊಂಡು ಚೆನ್ನಾಗಿ ಸಮಜಾಯಿಸಿ ನಮ್ಮ ಮಗಳಿಗೆ ಕಳಿಸ್ದಿದ್ದು. ಈಗ ಲಾಸ್ಟ್ ಟೈಮ್ ನೋಡೋಣ ಅನ್ನಿ, ಆಮೇಲೆ ವಿಚಾರ ಮಾಡೋಣ ಅನ್ನಿ ಕಳಿಸಿದ್ದು. ಅಲ್ಲಿ ಇಲ್ಲಿ 8 ದಿವಸ ಮಚ್ಚದಲ್ಲಿ ಉಳಿದ ಆಮೇಲೆ ಅವರು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದು. ಬೆಂಗಳೂರು ಕರ್ಕೊಂಡು ಹೋಗಿದ ಮೇಲೆ ಅವರು 20-26 ದಿವಸಲ್ಲಿ ಅವರು ಇದು ಮಾಡಿದಾರೆ ಕೊಲೆ. ಅಂದ್ರೆ ನಮ್ಗೆ ಫುಲ್ 100% ಅವ್ರ ಮೇಲೆ ಸಂಶಯ ಇದೆ. ಯಾಕಂದ್ರೆ ನಮ್ಮ ಮಗಳ ಹಡ್ಸಿ ಇತ್ತು, ಹಂಗೇನ್ ಮಾಡಕ್ ಅವ್ರದ್ದು ಸಾಧ್ಯ ಇಲ್ಲ. ಬೇರೆ ಕಿಟಕಿಯಲ್ಲಿ ಅವ್ರು ಹಾಕಿದ್ದು ಅಂತ ಹೇಳ್ತಾರ ಅವರು. ನಮ್ಗ ಡೈರೆಕ್ಟ್ ಅಣ್ಣನ್ಗೆ ಫೋನ್ ಮಾಡಿದಾರ.
ಅವರಿಗೆ ಮೊನ್ನೆ ಮಾಡಕ್ ಇದ್ರೇನ್ರಿ ಅದು ಆಮೇಲೆ?
ಇಲ್ಲ, ಮೊನ್ನೆಗೆ ಅವ್ನು ಬಂದಿಲ್ಲ, ಅವ್ರ ಅಮ್ಮ ಬಂದಿಲ್ಲ, ಯಾರು ಅವ್ರು ಬಂದಿಲ್ಲ. ಅವ್ರ ಚಿಕ್ಕಪ್ಪ ಮಾಡಿದಾರ ಎಲ್ಲ ಅಗ್ನಿ ಬಿಗ್ನಿ.
ಇಲ್ಲೇ ಮಾಡ್ಯಾರ ಅಲ್ಲಿ?
ಇಲ್ಲೇ ಮಾಡ್ಯಾರ. ನಾವು ಹೋಗಿದ್ದು ನಮ್ ಶನಿವಾರ 12 ಜುಲೈ 7:43 ಸಾಯಂಕಾಲ ನಮ್ಗ ಫೋನ್ ಹಚ್ಚಿದಾರ ನಮ್ಮ ಅಣ್ಣರ್ಗೆ, ಹಿಂಗ ಹಿಂಗ ಸ್ವಾತಿ ಸುಸೈಡ್ ಮಾಡಿದಾರ ಅನ್ನಿ. ನಮ್ಗೆ ಡೌಟ್ ಆಯ್ತು ಖರೆ. ಇವ್ರದ್ದು ಶಾಕ್ ಹತ್ತಿದ್ ನಮ್ಮ ಅಣ್ಣನಿಗೆ. ಕಡಿಮೆ ಅಂದ್ರೆ ಒಂದು ಅರ್ಧ ಗಂಟೆ, 45 ಮಿನಿಟ್ ಮೇಲೆ PSI phone ಮಾಡಿದ್ದು, ಏನ್ ಮಾಡ್ಲಿ ಡೆಡ್ ಬಾಡಿಗೆ, ನಾ ತಗೊಂಡ್ ಹೋಗ್ಲಿ? ಅಣ್ಣನಿಗೆ ಏನ್ ವಿಚಾರ ಎಲ್ಲ ಬಂದ್ರ ಶಾಕ್ ಹತ್ತಿದ್ದು, ಏನು ತಗೊಂಡ್ ಹೋಗ್ರಿ ಅಂದಿದಾರ. ಅವ್ರು ಕರ್ಕೊಂಡು ಎಲ್ಲ ಪಂಚನಾಮ ಮಾಡ್ಕೊಂಡು ಡೆಡ್ ಬಾಡಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದು. ಆಮೇಲೆ ಈಗ ನಮ್ಮ ಮಗಳಿಗೆ ನ್ಯಾಯ ಬೇಕು.
ಆಗ್ಬೇಕಂತ ಸರ್ ಈಗ ಏನ್?
ಅವರು ಮಾಡಿದಾರ ಅನ್ನ ನಮ್ಗೆ 100% ಸಂಶಯ ಇದೆ.